ಸಾಮೂಹಿಕ ವಿವಾಹಕ್ಕೂ ಮುನ್ನ ಧರ್ಮಸ್ಥಳದವರು ಹುಡುಗಿಯರನ್ನ ರೇಪ್ ಮಾಡ್ತಾರೆ ದಿವಸ ಏನು ಪ್ರಕ್ರಿಯೆ ಇದೆ ಅದರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡ್ತಾರೆ ಗಿರೀಶ್ ಮಟ್ಟಣ್ಣನವರ್ ಇನ್ಮುಂದೆ ಮಾತನಾಡುವಾಗ ಯೋಚನೆ ಮಾಡಿ ಮಾತಾಡಬೇಕು ಯೋಚನೆ ಮಾಡಿ ಮಾತಾಡಿಲ್ಲ ಅಂದ್ರೆ ಇನ್ನು ಕೊಡುವಂತಹ ವ್ಯವಸ್ಥೆಯೇ ಬೇರೆ ಆದರೆ ಇрисо ಮಟ್ಟನ್ನ ಇನ್ನು ಮುಂದೆ ಮಾತಾಡೋವರ ಗ್ರಾಮಸ್ಥರ ಬಗ್ಗೆ ಧರ್ಮಸಾರ ಬಗ್ಗೆ ಮಾತಾಡೋದು ಮಾಡಿ ಮಾತಾಡಿ ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನ ಮರೆತು ನಾವು ಬರೋಕೆ ಸಾಧ್ಯವೇ ಇಲ್ಲ

ಗಿರೀಶ್ ಪ್ರಮಾಣ ಮಾಡ್ತೀನಿ ಮಾಡೇ ಮಾಡ್ತಾನೆ ನೂರು ಜನ ಅಲ್ಲ ಸಾವಿರ ಜನ ಅಲ್ಲ ಲಕ್ಷ ಜನ ನನ್ನ ವಿರುದ್ಧ ಬನ್ನಿ ಒಬ್ಬನೇ ಬರ್ತೀನಿ ಒಬ್ಬನೇ ಗಿರೀಶ್ ಪಟ್ಟಣ ಅವರು ಒಬ್ಬನೇ ಬಂದು ಮಾಡೇ ಮಾಡ್ತೀನಿ ಗಿರೀಶ್ ಮಟ್ಟಣ್ಣನವರು ವರ್ಸಸ್ ಧರ್ಮಸ್ಥಳ ಗ್ರಾಮಸ್ಥರು ಯಾವ ವಿಷಯ ಮಾಡ್ತೇವೆ ವಿವಾಹದ ಮೊದಲ ದಿವಸ ಏನು ಪ್ರಕ್ರಿಯೆ ಇದೆ ಅದರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಬಿಡಬೇಕು ಅಂತ ನೀವು ಹೇಳಿದ್ದಾರೆ ಆತರ ಒಂದು ಮಾತುಗಳನ್ನು ಹೇಳಿದೀವಿ ಹಾಗಾಗಿ ಆ ಮಾತು ಹೌದು ಅಂತ ಆದ್ರೆ ನೀವು ಪ್ರಮಾಣ ಮಾಡಬೇಕು ಹೇಳಿ ಇಲ್ಲೊಂದ್ ಕಡೆ ತೋರಿಸ್ರಿ ಎಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ರಿ ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ ಪ್ರಶ್ನೆ ಮಾಡಿದ್ರಿ ಪ್ರಮಾಣ ಮಾಡಿಯೇ ಮಾಡ್ತೀನಿ ಬರೀ ಸಾಮೂಹಿಕ ಒಂದೇ ಅಲ್ಲ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನ್ ನಡೀತು ಅದರಿಂದ ಆಚೆಗೆ ಏನೇನ್ ನಡೀತು ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ ಗಿರೀಶ್ ಅವರು ಕೊಡುವಂತ ಮಾತು ಒಂದು ನಿಮಿಷ ಗಿರೀಶ್ ಮಟ್ಟಣ್ಣ ಗಂಡು ಮಗನಿಗೆ ಒಳ್ಳೆ ನಾಳಿಗೆ ಇದ್ರೆ ಒಳ್ಳೆ ಆದ್ರೆ ಗಿರೀಶ್ ಮಟ್ಟನ್ನ ಇನ್ನು ಮುಂದೆ ಮಾತಾಡುವಾಗ ಗ್ರಾಮಸ್ಥರ ಬಗ್ಗೆ ಧರ್ಮಸ್ಥರ ಯಾಕಂದ್ರೆ ನಿಮ್ಗೆ ಗೊತ್ತಿದೆ ನಾವು ಯಾರು ಹೇಳಿದ್ದನ್ನು ಕೇಳುವುದು ಹೌದು ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ ಹೌದು ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಹೇಳಿ ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ ನಿಮ್ಗೂ ಒಂದು ತೂಕ ಇರ್ತದೆ ನೀವು ಇಷ್ಟೊತ್ತು ಈ ಇಷ್ಟು ದಿವ್ಸ ಮಾತ್ರ ಸ್ವಾಮಿ ಹುಟ್ಟಿ ಅಣ್ಣ ತಂದೆ ತಾಯಿಯಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ಎಲ್ಲೇ ಕೆಲಸ ಬೇಡ ಎಲ್ಲೇ ನಾವು ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರ್ತು ನಾವು ಬರ್ರಿ ಸಾಧ್ಯ ಇಲ್ಲ ನಿಮಗೆ ಇಲ್ಲೇ ಮದ್ವೆ ಆಗಿ ಅಂತ ನೀವೊಂದು ಮಾತು ಎತ್ತಿದ್ರಲ್ಲ ಮಂಡೆ ಛೇ ಇವ್ರುದ್ ಭಾರಿ ಬೇಜಾರಾಗಿದೆ ಅದು ನಮ್ಗೆ ಧರ್ಮಸ್ಥಳದಲ್ಲಿ ಮದ್ವೆ ಆಗಿ ಊಟ ಮಾಡಿದ್ದಾರೆ ಮತ್ತೆ ಇವ್ರದಿಂದ ಹೊಟ್ಟೆ ಹೇಳಿದ್ದೇವೆ ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿದ್ರೆ ನಾವೇನು ಹೇಳುದಿಲ್ಲ ಆಗ್ತಾ ಉಂಟು ಇನ್ನು ಆಗ್ತಾರೆ ನೋಡಿ ಗಿರೀಶ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತಾನೆ ನೂರು ಜನ ಅಲ್ಲ ಸಾವಿರ ಜನ ಅಲ್ಲ ಲಕ್ಷ ಜನ ನನ್ನ ವಿರುದ್ಧ ಬನ್ನಿ ಒಬ್ಬನೇ ಬರ್ತೀನಿ ಒಬ್ಬನೇ ಗಿರೀಶ್ ಪಟ್ಟಣ ಅವರು ಒಬ್ಬನೇ ಬಂದು ಮಾಡೇ ಮಾಡ್ತೀನಿ ಜನ ಬಂದದ್ದು ಇದು ಮಾಡಿದಾರ ನೀವ್ ಹೇಳಿದ್ರಲ್ಲ ಅಲ್ಲಿರುವವ್ರೆಲ್ಲರೂ ರೇಪ್ ಅಂತ ಹೇಳಿದಾರಲ್ಲ ಅದಕ್ಕೆ ನಾವು ಯಾಕೆ ಬರ್ತವೆ ನೀವು ಯಾರು ನಿಮ್ಮಲ್ಲಿ ಬಂದ್ರೆ ಅಗತ್ಯವಿಲ್ಲ ನೀವು ಮಾತಿಗೆ ಬಂದಿದ್ದೇವೆ ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರುಂಟು ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ ಆಗ್ಲೇ ಗಿರಿಶು ಮಠ ಬಿಗಡೆ ಲಕ್ಷ ಜನ ಸಾಕು ಮಾತಾಡ್ಲಿಕ್ಕೆ ಮಟ್ಟನ್ನ ವಿರುದ್ಧ ಅಲ್ಲ ಗಿರಿಶು ಮಠನ್ನರವರು ನಮ್ಮ ಕ್ಷೇತ್ರದ ಬಗ್ಗೆ ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ಅಷ್ಟೇ ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿದೆ ಗೊತ್ತಿದೆ ನಾನು ಹೇಳ್ತಾ ಇದ್ದೇನೆ ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲಾಖಲೆ ಇದೆ ದಾಖಲೆ ಇದೆ ಸರ್ ನಿಮ್ಮ ಹತ್ರ ದಾಖಲೆ ಇದ್ದು ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತೈದು ನಿಮ್ಗೆ ಕಳಿಸ್ಬಹುದು ವಾಟ್ಸಪ್ ಅಲ್ಲಿ ನೀವು ಹೇಳ್ತೀರಿ ಎಲ್ಲಿ ಇಲ್ಲಿನಿಂದ ಮತ್ತೊಬ್ಬ ಅದು ಇದ್ದದ್ದೇ ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ ನೀವದನ್ನು ಹೇಳ್ಬೇಕಾದ್ರೆ ಈ ಒಂದು ತಿಂಗಳು ಇಲ್ಲಿ ಇಲ್ಲಿರಿ ಸರ್ ನಿಮ್ಗೆ ರಕ್ಷಣೆಗೆ ಬೇರೆ ಬೇಡದಲ್ಲಿ ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಬರೋದು ಇಲ್ಲಿ ರೇಪು ಮಾಡಿ ಎಲ್ಲ ರೇಪು ಮಾಡಿ ಏನಾದ್ರು ನೇತಾಡ್ತದೆ ಅಂತ ಹೇಳಿದ ಅವಳು ಅವಳು ಅವಳ ಮಗ ಮೂರು ಜನ ತಿರುಗಳಿಗೆ ಕಳಿಸ್ತಿ ಅವಳು ಈಗ ಇಲ್ಲಿಗೆ ಲಕ್ಷ ದೀಪೋತ್ಸವ ಧರ್ಮಸ್ಥಳ ರಾಕ್ಷಸವನ ಇದೆಲ್ಲ ಹೇಳಿದವರು ಧರ್ಮಸ್ಥಳದ ಒಂದು ದೀಪೋತ್ಸವದಲ್ಲಿ ತಿರುಗಾಡ್ಬಹುದು ಅಂದ್ರೆ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್ ಬ್ರಿಟಿಷ್ ಧರ್ಮಸ್ಥಳ ಒಳ್ಳೆಯವರು ಧರ್ಮಸ್ಥಳದ ಜನರು ಆ ತರ ದ್ವೇಷಕಾರವರು ಅಲ್ಲ ಅಂತರ್ಥ

ನಿಮ್ಮನ್ನು ಧನಿಗುಲ ನೆರತೆಗೆ ಧನಿಗುಲ ಬಗ್ಗೆ ನಿರ್ಣಯ ನೋಡ್ಕೊತಾರೆ ಆಯ್ನೆ ಬರ್ತೀನಿ ಆಯ್ನೆ ಬಂದ

जनशक्तें निर्णायक